ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ಮಾಧ್ಯಮಗಳಲ್ಲಿ Lawrence Bishnoi ಎಂಬ ಹೆಸರು ಅತಿ ವೇಗಗತಿಯಲ್ಲಿ ಎಲ್ಲರ ತಲೆಯಲ್ಲಿ ಓಡಾಡುತ್ತಿದೆ. ಎಲ್ಲ ಮಾಧ್ಯಮಗಳಲ್ಲೂ ಈತನ ಬಗ್ಗೆ ಹಲವಾರು ಚರ್ಚೆಗಳು ನಡೆಯುತ್ತಿದೆ. ಇತ್ತೀಚೆಗಷ್ಟೇ ಮಹಾರಾಷ್ಟ್ರದ ಬಾಬಾ ಸಿದ್ದಿಕಿ ಪ್ರಕರಣದಲ್ಲಿ ಈತನ ಹೆಸರು ಇನ್ನೂ ಹೆಚ್ಚು ಮುನ್ನೆಲೆಗೆ ಬಂದಿದೆ. ಲಾರೆನ್ಸ್ ಈತನ ಹೆಸರು ಹಾಗೂ Bhishnoi ಎಂಬುದು ಇವರ ಆಚರಣೆಯ ಮತ. Bhishnoi ಎಂಬುದು ವೈಷ್ಣವ ತತ್ವದ ಅಡಿಯಲ್ಲಿ ಆಚರಣೆಯಲ್ಲಿರುವ ಪಂಜಾಬ್ ಮೂಲದ ಒಂದು ಮತ. ಈ Bhishnoi ಮತಕ್ಕೆ ಸೇರಿದ ವ್ಯಕ್ತಿಯೇ ಈ ಲಾರೆನ್ಸ್. ಬಾಬಾ ಸಿದ್ದಿಕಿ ದಾವೂದ್ ಇಬ್ರಾಹಿಂ ಜೊತೆ ಸಂಪರ್ಕವಿರಿಸಿಕೊಂಡಿದ್ದ ಎಂಬ ಕಾರಣಕ್ಕೆ ಈತನನ್ನು ಶೂಟ್ ಮಾಡಲಾಗಿದೆ ಎಂದು ಲಾರೆನ್ಸ್ ಗ್ಯಾಂಗ್ ಹೇಳಿಕೊಳ್ಳುತ್ತಿದೆ. ಈ ಲಾರೆನ್ಸ್ ಗ್ಯಾಂಗ್ನ ಮುಖ್ಯ ನಾಯಕ Lawrence Bishnoi ಜೈಲಿನಲ್ಲಿ ಕುಳಿತು ಇವನ್ನೆಲ್ಲ ಮಾಡಿದ್ದು ನಮ್ಮವರೇ ಎಂದು ಹೇಳುತ್ತಿದ್ದಾನೆ. ಇವರ ಗ್ಯಾಂಗ್ನಲ್ಲಿ ಸುಮಾರು 700 ಪರಿಣಿತ ಶಾರ್ಪ್ ಶೂಟರ್ಸ್ ಹಾಗೂ 11 ರಾಜ್ಯಗಳಲ್ಲಿ ಇವರ ಈ ಗ್ಯಾಂಗ್ ಆಕ್ಟಿವ್ ಇದೆ ಎಂದು ಹೇಳಲಾಗುತ್ತದೆ. ಕೆನಡಾದಲ್ಲೂ ತಮ್ಮ ಬ್ರಾಂಚ್ಗಳನ್ನು ಇಟ್ಟುಕೊಂಡಿರುವ ಈ ಲಾರೆನ್ಸ್ ಗ್ಯಾಂಗ್ ಖತರ್ನಾಕ್ ಕಾರ್ಯದಲ್ಲಿ ತೊಡಗುತ್ತಿದೆ. ಇದೊಂದು ಪಾತಕ ಲೋಕದ ನಂಟು. ಈ ಹತ್ಯೆಯ ಹಿಂದೆ ನಾವೇ ಇರೋದು ಎಂದು ಲಾರೆನ್ಸ್ ಗ್ಯಾಂಗ್ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದೆ. ಮಾತ್ರವಲ್ಲದೆ ಈ Lawrence Bishnoi ಫಾಲೋವರ್ಸ್ಗಳು ಕೂಡ ತುಂಬಾ ಹೆಚ್ಚಾಗುತ್ತಿದ್ದಾರೆ. ಇನ್ನು ಸಲ್ಮಾನ್ ಖಾನ್ರನ್ನು ಹತ್ಯೆ ಮಾಡುವುದಾಗಿಯೂ ಸ್ವತಃ ಲಾರೆನ್ಸ್ ಹೇಳಿಕೊಂಡಿದ್ದಾನೆ. ಸಲ್ಮಾನ್ ಜಿಂಕೆಗಳನ್ನು ಕೊಂದ, ಇದಕ್ಕೆ ಅವನನ್ನು ನಾವು ಕೊಲ್ಲುತ್ತೇವೆ ಎಂದು ಹೇಳಿರುವುದನ್ನು ಕೇಳಿದರೆ ವಿಚಿತ್ರ ಎಂದೆಣಿಸುತ್ತದೆ. ಆದರೆ ಈ ಹೇಳಿಕೆಯ ಹಿಂದೆ Bhishnoi ಎಂಬ ಜನಾಂಗದ ನಂಬಿಕೆಯನ್ನ ನೋಡಬಹುದು. ಈ Bhishnoi ಪಂಥ ಪರಿಸರ ಮತ್ತು ಕಾಡು ಪ್ರಾಣಿಗಳನ್ನು ಅತಿಯಾಗಿ ಪ್ರೀತಿಸುವ ಒಂದು ವೈಷ್ಣವ ಪಂಥ. ಇದು ಒಂದು ಜಾತಿಯಲ್ಲ, ಬದಲಾಗಿ ವಿಷ್ಣುವಿನ ಆರಾಧನೆ ಮಾಡುವ ಒಂದು ಪಂಥ. ಈ Bhishnoi ಪಂಥದಲ್ಲಿ ಸನಾತನ ಧರ್ಮದ ಹಲವಾರು ಜಾತಿಗಳನ್ನು ನೋಡಬಹುದು. ಗುರು ಜಂಬೇಶ್ವರ ಮಹಾರಾಜರಿಂದ ಈ ಪಂಥ ಹುಟ್ಟಿಕೊಂಡಿತು. ಇವರು ರಚಿಸಿದ ಕಾವ್ಯಗಳ ನಿಯಮವನ್ನ ಶಾಬಾದ್ವಾಣಿ ಎಂದು ಹೇಳಲಾಗುತ್ತದೆ. ಇದರಲ್ಲಿ ಪ್ರಕೃತಿಯ ರಕ್ಷಣೆಯ ಹಾಗೂ ಮನುಷ್ಯ ಪ್ರಕೃತಿಯ ನಡುವೆ ನಿಕಟ ಸಂಬಂಧವನ್ನು ತೋರುವ ಅಂಶಗಳನ್ನು ಕಾಣಬಹುದು.
ಬೀಸ್ ಮತ್ತು ನೋಯ್ ಎಂಬ ಎರಡು ಪದಗಳಿಂದ Bhishnoi ಎಂಬ ಪದ ರಚನೆಯಾಯಿತು. ಅಂದರೆ 20 ಹಾಗೂ 9 ಸೇರಿ ಅಂಶಗಳ ನಿಯಮವನ್ನು ಒಳಗೊಂಡ ಪವಿತ್ರ ಪಂಥ Bhishnoi ಎಂಬುದಾಗಿ ಹೇಳಲಾಗುತ್ತದೆ. ಇನ್ನು ಈ ಜಂಬೇಶ್ವರ ಮಹಾರಾಜರು ಕೃಷ್ಣ ಮೃಗದ ರೂಪದಲ್ಲಿ ನಾನು ಮುಂದೆ ಕಾಣಿಸಿಕೊಳ್ಳುತ್ತೇನೆ ಎಂದು ಹೇಳಿರುವ ಕಾರಣಕ್ಕೆ ಈ Bhishnoi ಜನಾಂಗ ಅವುಗಳನ್ನು ಎಲ್ಲಿಲ್ಲದಂತೆ ಪ್ರೀತಿಸುತ್ತಿದೆ. ಇದರ ಉದ್ದೇಶ ಈ ಪ್ರಾಣಿಗಳ ರಕ್ಷಣೆಯ ಸದುದ್ದೇಶವೇ ಆಗಿತ್ತು. ಇಷ್ಟೇ ಅಲ್ಲದೆ ಇವರು ವೃಕ್ಷಗಳ ರಕ್ಷಣೆಗೆ ಮಾಡಿದ ದೇಹತ್ಯಾಗದ ಪ್ರತೀಕವಾಗಿ ಇಲ್ಲಿನ ಒಂದು ಭಾಗದಲ್ಲಿ ಸ್ಮಾರಕ ಕೂಡ ಇದೆ. ಈ Lawrence Bishnoi ತಂದೆ ಹರಿಯಾಣದಲ್ಲಿ ಪೊಲೀಸ್ ಆಗಿದ್ದವರು. ಲಾರೆನ್ಸ್ ಪಂಜಾಬ್ ವಿಶ್ವವಿದ್ಯಾನಿಲಯದಿಂದ ಕಾನೂನು ಪದವಿಯನ್ನ ಪಡೆದಿದ್ದವ. ಕಾಲೇಜು ಜೀವನದಲ್ಲಿ ಹಲವಾರು ಕಾರಣದಿಂದ ಜೈಲಿನ ರುಚಿ ಕಂಡು ಮುಂದೆ ಭೂಗತ ಲೋಕದ ಸಂಪರ್ಕಕ್ಕೆ ಬಂದವ. ಈ ಗ್ಯಾಂಗ್ ಉತ್ತರದ 11 ರಾಜ್ಯಗಳಲ್ಲಿ ತನ್ನ ಕಬಂಧ ಬಾಹುಗಳನ್ನು ಚಾಚಿದೆ. ಸಣ್ಣ ಪುಟ್ಟ ಕೇಸ್ಗಳಿಂದ ಜೈಲಿಗೆ ಹೋಗಿ ಬಂದ ಲಾರೆನ್ಸ್ ಮುಂದೆ ದೊಡ್ಡ ಮಟ್ಟದಲ್ಲಿ ಭೂಗತ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದ. ಮುಂದೆ ಇದರ ವ್ಯಾಪ್ತಿ ದೇಶದಗಲ ಹಬ್ಬುವಂತೆ ಆಯಿತು. ಈ ಗ್ಯಾಂಗ್ ಒಬ್ಬ ವ್ಯಕ್ತಿಯ ಮೇಲೆ ಒಮ್ಮೆ ಟಾರ್ಗೆಟ್ ಮಾಡಿದರೆ ಅವನು 99% ಮಟಾಶಾಗುತ್ತಾನೆ. ಏಕೆಂದರೆ ಅಷ್ಟೊಂದು ಖತರ್ನಾಕ್ ಗ್ಯಾಂಗ್ ಇವರದ್ದು. ಲಾರೆನ್ಸ್ ಬಿಷ್ಣೋಯ್ನನ್ನು ಅತ್ಯಂತ ಸುರಕ್ಷಿತ ಜೈಲಿನಲ್ಲಿ ಇರಿಸಿದರೂ ಈತ ತಮ್ಮ ಗ್ಯಾಂಗ್ನೊಂದಿಗೆ ಸಂಪರ್ಕ ಹೊಂದುತ್ತಾನೆ. ಇಂತಹ ವೈಚಾರಿಕ ವಿಚಾರಗಳ ವಿಮರ್ಶೆಯೇ Anveshanam.